टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್ ಕರೆಕ್ಟಾಗಿ ಇಲ್ಲ, 12ರಿಂದ 12:05 ಟೈಮು ಆಯ್ತಾ. ಓಲೋ ಬಸ್ ಬಂತು ಆಯ್ತಾ. ಓಲೋ ಬಸ್ ಬಂತು ಅಂತ ಏನು ಮಾಡಿದ್ರು, ಕಟ್ಟು ಹೊಡಿತಾ ಇದ್ರು. ಕಟ್ಟು ಹೊಡೆಯಾಗ ಹಿಂದೆ ಮುಂದೆ ಯಾರು ಸೆಕ್ಯೂರಿಟಿಗಳೇ ಇಲ್ಲ. ಅವನೇನು ಮಾಡ್ದೆ, ಬ್ರೇಕ್ ಹೊಡೆದ. ಬ್ರೇಕ್ ಹೊಡೆದಿದ ತಕ್ಷಣ ಏನು ಮಾಡಿದ, ಇದಕ್ಕೆ ಕಂಟ್ರೋಲ್ ಮಾಡೋರು ಒಬ್ರು ಇರ್ತಾರೆ, ಡ್ರೈವರ್ ಬಿಟ್ಟು ಹಿಂದೆಗಡೆ ಇಂಜಿನ್ ಕಂಟ್ರೋಲ್ ಮಾಡೋರು ಒಬ್ರು ಇರ್ತಾರೆ. ಅವನು ಬಿಟ್ಟು ಹಿಂದೆ ಸೆಕ್ಯೂರಿಟಿ ಯಾರು ಇಲ್ಲ, ಮುಂದೆ ಸೇಫ್ಟಿ ಗಾಡಿನೂ ಇಲ್ಲ, ಹಿಂದೆ ಸೇಫ್ಟಿ ಗಾಡಿನೂ ಇಲ್ಲ ಆಯ್ತಾ. ಅವ್ನು ಬ್ರೇಕ್ ಹೊಡೆದ. ಬ್ರೇಕ್ ಹೊಡೆದ ತಕ್ಷಣ ಏನು ಮಾಡ್ತು, ಅವ್ರು ಹಾಕಿರೋ ಚೈನ್ಗಳು ಏನು ಮಾಡ್ತು, ಕಟ್ಟಾಗ್ಬಿಟ್ವು. ಕಟ್ಟಾಗಿದ ತಕ್ಷಣ ಗಾಡಿ ಬಿತ್ತು. ಅದೊಂದು ಸಮಸ್ಯೆ ಆಯ್ತಾ. ನಾವು ಡೈಲಿ ಏರ್ಪೋರ್ಟ್ ಕ್ಯಾಬ್ ಓಡಿಸೋರು, ನಾವು ಅಡ್ಡಾಡ್ತೀವಿ. ರೋಡ್ ಆ ಕಡೆ ಬ್ಲಾಕ್ ಮಾಡಿದ್ಮೇಲೆ ಇವ್ರಿಗೆ metro ಅಂದಮೇಲೆ ಆ ಕಡೆನೇ ಬರಬೇಕು. ಏನಕ್ಕೆ ಬರ್ತಾರೆ ಈ ಕಡೆ? ಇವಾಗ ನಮಗೆ ಆ ಕಡೆ ರೋಡ್ ಬ್ಲಾಕ್ ಮಾಡಿದ್ಮೇಲೆ ಆ ಕಡೆ ಬರೋ ಗಾಡಿ ಈ ಕಡೆ ಬರೋ ಗಾಡಿ ಎಲ್ಲಿ ಹೋಗ್ತವೆ? ಈ ರೋಡಲ್ಲೇ ಬರಬೇಕು. ಮತ್ತೆ ಇವರು ಬಂದ್ರೆ ನಾವು ಎಲ್ಲಿ ಹೋಗೋಣ? ಇವ್ರು ಕೇಳಿದ್ರೆ ಏನು ಹೇಳ್ತಾರೆ, ನಮಗೆ ಪರ್ಮಿಷನ್ ಕೊಟ್ಟವ್ರೆ ಗೌರ್ಮೆಂಟ್ ಅವರು, ನಮ್ಗೆ 11:15 11:30 ಕ್ಲೋಸ್ ಮಾಡೋರು, ಬೆಳಗಿನ 5:30ವರೆಗೂ ಓಪನ್ ಇಲ್ಲ ಅಂತಾರೆ. ಬಟ್ ಅದೊಂದು ಇಲ್ಲೆಲ್ಲೂ ಕೆಲಸ ನಡೀತಾ ಇರಲಿಲ್ಲ. ಬಾಲು ಕ್ರಾಸಿಂದ ಕೋಯಿಲ್ ಕ್ರಾಸ್ವರೆಗೂ ಕೆಲಸ ನಡೀತಾ ಇರಲ್ಲ. ಇವ್ರು ಏನು ಮಾಡ್ತಾರೆ, ಬೇಕಂತೆ ಬಾಲು ಕ್ರಾಸಲ್ಲಿ ಕ್ಲೋಸ್ ಮಾಡ್ತಾರೆ. ನಾವು ಕೇಳಿದ್ ಮಾಡಿದ್ರೆ ಏನು ಮಾಡ್ತಾರೆ, ವಾದ ಮಾಡ್ತಾರೆ ನಮ್ಮ ಹತ್ರ. ಇಲ್ಲ ಅಲ್ಲಿ ಕಾಮಗಾರಿ ನಡೀತಾ ಇದೆ, ಕೆಲಸ ನಡೀತಾ ಐತೆ, ಅದರಿಂದಾನೇ ನಾವು ಬ್ಲಾಕ್ ಮಾಡಿದೀವಿ ಅಂತ. ನಾವು ಎಷ್ಟೋ ಸತಿ ಬಂದು ಬೈಕಲ್ಲಿ ಹೋಗಿ ನೋಡಿದೀವಿ, ಏನೂ ಕೆಲಸ ನಡೀತಾ ಇರಲ್ಲ. ನಡೆಯೋದಿಲ್ಲಿ ಇಲ್ಲಿ ಕೋಯಿಲ್ ಕ್ರಾಸಿಂದ ಸಂತೆ ಸರ್ಕಲ್ವರೆಗೂ. ನಾವು ಬಾಗಿಲು ಕ್ರಾಸಿಂದ ಒನ್ ವೇಲ್ ಬರ್ತೀವಿ, ನಿದ್ದೆ ಕೆಟ್ಟು ಬರ್ತೀವೋ ಇಲ್ಲ ಇನ್ನೊಂದೇ ಬರ್ತೀವೋ, ಒನ್ ವೇಲ್ ಬರೋರು ನಾವು. ಆಪೋಸಿಟ್ ಗಾಡಿಯನ್ನು ಹೊಡಿತೀನಿ ಇಲ್ಲ ನಾವೇ ಹೊಡಿತೀವೋ, ಯಾರು ಅನಾಹುತ ಆಗ್ತಾರೆ ಅದರಲ್ಲಿ ಮಧ್ಯದಲ್ಲಿ ಇವ್ರ ಗಾಡಿಗಳು ಬರೋದು. ಮತ್ತೆ ನಾವೆಲ್ಲಿ ಸರ್ ಹೋಗ್ಬೇಕು?
ಈಗ ಡೆತ್ ಆಗಿರೋದು ಏನಂತ, ಯಾರು ಅಂತ ಗೊತ್ತಾಯ್ತಾ?
Autodriver sir. ಅದರಲ್ಲಿ ಒಬ್ಬ ಪ್ಯಾಸೆಂಜರ್ ಬಚಾವ್ ಆಗವನು, ಇಲ್ಲಾಂದ್ರೆ ಎರಡು ಸ್ಪಾಟ್ ಆಗಿರೋವು. ಅವನು ಉದುರ್ಕೊಂಡ್ಬಿಟ್ಟ, ಎಗರ್ಬಿಟ್ಟವನು ಅವನು, ಇಲ್ಲಾಂದ್ರೆ ಎರಡು ಸ್ಪಾಟ್ ಆಗಿರೋದು.
ಕಾಸಿಂ ಬಾಯ್, ಕಾಸಿಂ ಬಾಯ್, ಕಾಸಿಂ ಬಾಯ್ ಅವ್ರ ಹೆಸರು
ಬಟ್ ಇವ್ರೇನ್ ಮಾಡ್ತಾರೆ, ಇಲ್ಲಿರೋರು
ಕಾಸಿಂ ಬಾಯ್.
ಕರೆಕ್ಟಾಗಿ ಸೇಫ್ಟಿ ಏನ್ ಕೊಡ್ಬೇಕು ಇವರು?
ಹೆಗಡೆ ನಗರ. ಫೋಟೋ ಇಲ್ಲ ಅವ್ರದ್ದು.
ಹಿಂದೆ ಒಂದು ಸೇಫ್ಟಿ ಗಾಡಿ ಹೋಗ್ಬೇಕು, ಮುಂದೆ ಒಂದು ಸೇಫ್ಟಿ ಗಾಡಿ ಹೋಗ್ಬೇಕು, ಸೆಂಟ್ರಲ್ ಸೆಕ್ಯೂರಿಟಿಗಳು ಇರ್ಬೇಕಲ್ವಾ? ಅನಾಹುತ ಆದ್ಮೇಲೆ 5 ಜನ ಸೆಕ್ಯೂರಿಟಿ ಹಿಂಗ್ ನಡ್ಕೊಂಡ್ ಬರ್ತಾ ಇದಾರೆ. ಲಾರಿ ಡ್ರೈವರ್ ಎಸ್ಕೇಪು. ನಾವ್ ಯಾರನ್ನ ಕೇಳ್ಬೇಕು? ಯಾರನ್ನ ಕೇಳ್ಬೇಕು ಸರ್? ಇದೇ ತರ ನಾವ್ ಆಕ್ಸಿಡೆಂಟ್ ಮಾಡಿದ್ರೆ ಸುಮ್ನೆ ಬಿಡ್ತಾರಾ
ಸುಮಾರು ಎಷ್ಟೊತ್ತಾಯ್ತು ಸರ್ ಬಾಡಿ ತೆಗಿಯಕ್ಕೆ ಒಳಗಡೆ ಸಿಗಾಕೊಂಡಿದ್ದವರು?
ಸರ್? ಮಿನಿಮಮ್ ನಂದು ಆಗಿರೋದು ಎಷ್ಟು ಟೈಮ್ ಇವಾಗ? 12:05 ಇಲ್ಲಿ ಆಗಿರೋದು.
2 ಗಂಟೆ ಇವಾಗ.
ಇವಾಗ ಎಷ್ಟು ಟೈಮು?
2 ಅವರ್ ಆಯ್ತು.
1:54.
2 ಗಂಟೆ ಟೈಮು ಆಯ್ತಾ? 5 ನಿಮಿಷ ಹೆಚ್ಚು ಕಡಿಮೆ 2 ಅವರ್ ಆಗಿದೆ ತೆಗಿಯೋದಕ್ಕೆ ಬಾಡಿನ. ಸರಿ, ಇವಾಗ metro ಅಂದಮೇಲೆ metro ರೂಟ್ ಬಿಟ್ಟ ಮೇಲೆ ಅವ್ರು ಯಾವ ರೂಟಲ್ಲಿ ಓಡಾಡಬೇಕು? ಆ ರೋಡ್ ಬ್ಲಾಕ್ ಮಾಡಿದ್ಮೇಲೆ ಆ ರೂಟಲ್ಲೇ ಹೋಗ್ಬೇಕು
ಅಲ್ಲ, ಈ ತರ ಎಮರ್ಜೆನ್ಸಿ ಅಂತ ಹೇಳಿ ಜೊತೆಲಿ ಯಾರು ಇರ್ಲಿಲ್ಲ ಅವ್ರ ಜೊತೆಗೆ?
ಸರ್. ಬ್ಯಾಕಲ್ಲಿ ಯಾವುದಿಲ್ಲ, ಫ್ರಂಟಲ್ಲೂ ಯಾವುದಿಲ್ಲ ಸರ್. ಎಮರ್ಜೆನ್ಸಿ ವೆಹಿಕಲ್ ಇಲ್ಲ.
ಬರೀ ಡ್ರೈವರ್ ಅಷ್ಟೇನಾ?
ಆ ಡ್ರೈವರ್ ಇದ್ದಾನೆ, ಇವನು ಆಪರೇಟರ್ ಇದ್ದಾನೆ, ಹಿಂದೆ ಜೀಪ್ ಅವನು ಇರ್ತಾನೆ.
ಹಾ,
ಎಲ್ಲಿರ್ಬೇಕು ಅವನು? ಹಿಂದೆ ಜೀಪ್ ಅವನು ಸೈಡಲ್ಲಿ ತಾನು ಓಡಾಡಬೇಕು. ಹಿಂದೆ ಎಲ್ಲ ಕುತ್ಕೊಂಡು ಬ್ಯಾಟಿಂಗ್ ಹಿಂಗೆ ಅಲ್ಲಾಡಿಸಿದ್ರೆ ಜನಾಗ ಹೆಂಗ್ ಗೊತ್ತಾಗತ್ತೆ? ಹೆಂಗ್ ಸರ್ ಗೊತ್ತಾಗತ್ತೆ? ಹೌದು ಆಯ್ತು, ಅವ್ರು ಇದಾರಲ್ವಾ, metro ರೋಡ್ ಆ ಕಡೆ ಬ್ಲಾಕ್ ಮಾಡಿದ್ಮೇಲೆ ಇವ್ರು ಆ ಕಡೆ ಹೋಗ್ಬೇಕು, ಮತ್ತೆ ಈ ಕಡೆ ಯಾಕೆ ಬರಬೇಕು?
ಹೌದು.
ಯಾಕೆ ಸರ್ ಬರಬೇಕು ಸರ್?
ಎಲ್ಲಿಂದ ಬರ್ತಾ ಇತ್ತು ಗಾಡಿ ಅಂತ ಗೊತ್ತಾಯ್ತಾ?
ಇದು ಯಾವ ಬರ್ತಾ ಇದ್ರೆ ಮೀನ್ಕುಂಟೆ ಹೊಸೂರು ಗೊತ್ತಾ, ದೊಡ್ಡ ಜಲ, ಅಲ್ಲಿಂದ ಬರೋದು ಗಾಡಿ ಇದು.
ಹಾ, ಓಕೆ.
ಫ್ಲೇವರ್ ಕ್ಲೋಸ್ ಮಾಡ್ಕೊಂಡು ಬರ್ತಾರೆ, ಬರಲಿ ಸಂತೋಷ, ಯಾಕಂದ್ರೆ ಅವ್ರ ಕೆಲಸ ಅವ್ರು ಮಾಡಬೇಕು. ಆ ಸೈಡ್ ರೋಡ್ ಬ್ಲಾಕ್ ಮಾಡೋದು, ಈ ಕಡೆ ಯಾಕೆ ಬರಬೇಕು ಸರ್? ಆಯ್ತು, ಇವತ್ತು ಆ ಕಡೆ ರೋಡ್ ಬ್ಲಾಕ್ ಇರಲಿಲ್ಲ, ಮತ್ತೆ ಏನಕ್ಕೆ ಬಂದ್ರು ಈ ಕಡೆ ಅವರು? ರೋಡ್ ಆ ಕಡೆ ಬ್ಲಾಕ್ ಇರಲಿಲ್ಲ ಸರ್. ಇವತ್ತು ಬಾಲು ಕ್ರಾಸಿಂದ ಇಲ್ಲಿ ಗಂಟ ರೋಡ್ ಬ್ಲಾಕ್ ಇಲ್ಲ, ಫ್ರೀ ಇತ್ತು, ಮತ್ತೆ ಏನಕ್ಕೆ ಬಂದ್ರು ಇವರು ಒನ್ ವೇಲಿ?
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಮನೋಹರ್ ಅಂತ ಸರ್. ನಾವು ಕ್ಯಾಬ್ ಓಡಿಸೋರು. ನಾವು ಡೈಲಿ ನನ್ನ ಟೈಮ್ ಎವ್ರಿ ಟೈಮ್ ನಾವು ಬರೋದು 12 ಗಂಟೆಗೆ ಇಲ್ಲಿ. ಎವ್ರಿ ಟೈಮ್ ನಾವು ಜಗಳ ಮಾಡ್ತೀವಿ ಇವ್ರ ಹತ್ರ.
ಬನ್ನಿ ಸರ್.
ಕೇಳಿದ್ರೆ ಅವ್ರು ಏನು ಹೇಳ್ತಾರೆ, ಪರ್ಮಿಷನ್ ಇದೆ ನನ್ನ ಹತ್ರ ಅಂತಾರೆ.